ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾವು ಮೊನ್ನೆ ಆದಂತಹ ವರಮಹಾಲಕ್ಷ್ಮಿ ಹಬ್ಬದ ಲಾಗ್ ನಾನು ಹಾಕೋಕ್ಕಾಗಿರಲಿಲ್ಲ, ಒಂದೆರಡು ದಿವಸ ಬ್ಯುಸಿ ಇದ್ದೆ, ಹಾಗಾಗಿ ಇವತ್ತು ಹಾಕ್ತಾಯಿದ್ದೀನಿ ನೋಡ್ರಿ. ನಮ್ಮ ಮನೇಲಿ ಯಾವ ಥರ ಪೂಜೆ ಮಾಡಿದ್ವಿ ಅಂತ ಒಂದು ಸಣ್ಣದ ಒಂದು ವಿಡಿಯೋ ಮಾಡಿದ್ದೆ. ನನಗೆ ಟೈಮ್ ಇರಲಿಲ್ಲ. ನಾನು ನೈಟ್ ಇದೊಂದು ಸಣ್ಣ ವಿಡಿಯೋ ಮಾಡಿದ್ದೆ, ಒಂದೆರಡು ಫೋಟೋ ತೆಗ್ದೀನಿ ಅಷ್ಟೆ. ನಮ್ಮ ಅತ್ತೆ ನಾನು ಎಲ್ಲಿ ಅರ್ಶಿನ ಕುಂಕುಮಕ್ಕೆ ಹೋಗಿದ್ನಲ್ಲ ನನ್ನ ಫ್ರೆಂಡ್ಸ್ ಮನೆಗೆ, ಅಲ್ಲಿ ಒಂದೆರಡು ಫೋಟೋ ತೆಗ್ದಿದ್ದೀನಿ ನೋಡಿರಿ. ಮಳೆ ಬೇರೆ ಇತ್ತು ಅವತ್ತು, ಹೀಗಾಗಿ ಒಂಚೂರು ಆಗಿಲ್ಲ, ಟೈಮು ಸಹ ಸಿಕ್ಕಿಲ್ಲ ಅಷ್ಟು, ಕೆಲಸನ ಜಾಸ್ತಿ. ಅದಕ್ಕೆ ಒಂದು ಈ ಒಂದು ಸಣ್ಣ ವಿಡಿಯೋ ಶೇರ್ ಮಾಡತ್ತೀನಿ ನೋಡಿರಿ. ನೋಡಿರಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ನಮ್ಮ ಮನೇಲಿ ಮಾಡಿರುವಂಥದ್ದು ಇದು ಸಿಂಪಲ್ ಪೂಜೆ. ಇಲ್ಲಿ ನಮಗೆ ಜಾಗ ಇಷ್ಟ ಇರೋದು, ಹಾಗಾಗಿ ನಾನು ಅಷ್ಟರೊಳಗನ ಅಷ್ಟು ಮಾಡಿರ್ತೀನಿ ನೋಡಿರಿ. ನೈಟ್ ಇದನ್ನು ವಿಡಿಯೋ ಮಾಡಿರೋದ್ರಿಂದ ಅದು ನೈವೇದ್ಯ ಎಲ್ಲ ತೆಗೆದಿದ್ದೆ ನಾನು ಆಗಲೇ. ಮಧ್ಯಾಹ್ನ ನನಗೆ ಟೈಮ್ ಇರಲಿಲ್ಲ,
ಏನು
ಹಾಗಾಗಿ
ತುಪ್ಪ ತುಪ್ಪ ಬಂದದಕ್ಕೆ ಆಗೈತೆ ಕೇಳ್ಬೇಕು ಅವ್ರನ್ನ. ನಾಳೆ ತುಪ್ಪ ಬೆಣ್ಣೆ ಬೆಣ್ಣೆ ಓ ತಂದಿಲ್ಲ.
ಇವನು ನಮ್ಮ ರೋ ಚೋಟುನು ಸಹ ನೋಡಿರಿ, ದನ ಮಲ್ಲು ಅವನು. ಈ ಥರ ದೂರಿಂದ ಫೋಟೋ ತೆಗೆದಿದ್ದೆ ಮೊದಲು ನೈವೇದ್ಯ ಇಟ್ಟಾಗ ಒಂದು ಒಂದು ಫೋಟೋ ತೆಗೆದಿದ್ದೆ ಅಷ್ಟೆ. ಸಂಪತ್ ಶುಕ್ರವಾರ ಲಕ್ಷ್ಮಿ ಇದ್ದೇ ಇರ್ತಾಳೆ ನಾಲ್ಕು ವಾರನ. ಆಮೇಲೆ ಇನ್ನೊಬ್ಬರು ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ದೆ ನೋಡಿರಿ, ಇಲ್ಲಿ ಕೆಳಗೆ ಅವ್ರ ಮನೆಯಲ್ಲಿ ಸಹ ವರಮಹಾಲಕ್ಷ್ಮಿ ಒಂದು ಫೋಟೋ ತೊಗೊಂಬಂದೀನಿ ಅವ್ರ ಮನ್ಯಾಗನ. ಅಷ್ಟೇ, ಇನ್ನೇನೂ ಜಾಸ್ತಿ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್, ಅಷ್ಟೇ ಮಾಡಿರೋದು ನಾನು ಸಣ್ಣದು. ಅವ್ರ ಮನೇಲಿ ಒಂದು ಫೋಟೋ. ಆಮೇಲೆ ನಮ್ಮ ಓನರ್ ಮನೇಲಿ, ಇದು ನಮ್ಮ ಓನರ್ ಮನೇಲಿ ಮಾಡಿರುವಂಥ ವರಮಹಾಲಕ್ಷ್ಮಿ, ಅವ್ರ ಮನೇಲಿ ಒಂದಷ್ಟು ಫೋಟೋಸು. ಅಷ್ಟು ವೀಡಿಯೋ ಮಾಡೋಕ್ಕಾಗಿಲ್ಲ. ನಮ್ಮ ಚೋಟನ ಕರ್ಕೊಂಡು ಹೋಗಿದ್ದೆ, ಹಿಂಗಾಗಿ ಅವ ಕೆಳಗೆ ಇಳಿಲೇ ಇಲ್ಲ. ಯಾರನ್ನಾರ ನೋಡಿದ್ರೆ ಕೆಳಗೆ ಇಳಿದೇ ಇಲ್ಲ, ಮತ್ತೆ ಎತ್ಕೊಂಡನ ಓಡಾಡಿ ನೋಡಿರಿ. ಒಂದು ಎರಡು ಮೂರು ಕಡೆ ಹೋಗಿದ್ದೆ ಅವ್ರ ಮನೇಲಿ, ಸ್ವಲ್ಪ ಅಲ್ಲಿ ತೆಗೆದೆ. ಅಲ್ಲಿ ಪ್ಲೇಸ್ ಸಣ್ಣದು, ಎಲ್ಲರ ಮನ್ಯಾಗ ಹಾಗಲ್ಲ, ದೇವ್ರ ಮನೆ ಸ್ವಲ್ಪ ಹತ್ತಿನೇ ಇರ್ತಾವೆ, ಹೀಗಾಗಿ ಅಲ್ಲೇ ಒಂದೆರಡು ಫೋಟೋ. ನೀವು ಯಾವ ಥರ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ಕಾಮೆಂಟ್ ಮಾಡಿರಿ.
ಒದೆ ಸಣ್ಣ ಹೊಡೆದಾಡ
ಗ್ರಾಂಟಿ ಅಲ್ಲಿ ಅವ್ರ ಮನೆಯಲ್ಲಿ ತೆಗ್ದಿರೋಂಥದ್ದು ಇದು. ನಾ ಇದಕ್ಕೆ ವೀಡಿಯೋಕ್ಕೆ ವಾಯ್ಸ್ ಕೊಡೋ ಮುಂದೆ ಜಾಸ್ತಿ ಗದ್ದಲ ಮಾಡಕತ್ತಿದ್ದು ನಮ್ಮ ಚೋಟು, ಕೇಳಿಸ್ತಿರ್ಬೋದು ಸೌಂಡ್ ನಿಮಗೆ.
ಕೈ
ಏ ಮಳೆ ಬೇರೆ ಬರಾಕತ್ತೈತೆ ಅವತ್ತು, ಹೀಗಾಗಿ ಇನ್ನೊಬ್ರು ನಮ್ಮ ಫ್ರೆಂಡ್ ಪ್ರತೀಕ್ಷಾ ಅಂತಿದ್ದಾರೆ, ಅವ್ರ ಮನೆಗೆ ಹೋಗಿದ್ದು ನೋಡಿರಿ. ಅಲ್ಲಿ ಒಂದು ಸಣ್ಣ ವಿಡಿಯೋ ಮಾಡೀನಿ, ಅಷ್ಟು ಮಾಡೋಕ್ಕಾಗಿದ್ದು. ಇವ್ರ ಮನೇಲಿ ಒಂದೆರಡು ಫೋಟೋ.
ಎಲ್ಲರೂ ಚೆನ್ನಾಗಿ ಮಾಡಿದ್ರು ನೋಡಿರಿ. ಎಲ್ಲರ ಮನೆಯೊಳಗೆ ಒಂದೊಂದು ಥರ ಡಿಫ್ರೆಂಟ್ ಅಲಂಕಾರ. ಅಲ್ಲಿ ಒಂದೆರಡು ಫೋಟೋ ಅಷ್ಟೆ, ಇನ್ನೇನು ಮಾಡಿಲ್ಲ. ಮಳೆ ಬೇರೆ ಬರಕತ್ತಿತ್ತಲ್ಲ, ಹೀಗಾಗಿ ಸ್ವಲ್ಪ ಓಡಾಡೋದು ಕಷ್ಟ ಆಗಿತ್ತು. ಅಲ್ಲಿ ಸ್ವಲ್ಪ ಹೊತ್ತು ಇದ್ದು ಆಮೇಲೆ ಅವ್ರು ನಮ್ಮ ಮನೆಗೆ ಬಂದಾಗ ನಾ ಯಾರ್ದು ಫೋಟೋ ತೆಗಿಯೋಕ್ಕಾಗಿಲ್ಲ. ಅಲ್ಲಿ ಹೋದಾಗಷ್ಟೇ ಇಷ್ಟು ತೆಗ್ದಿದ್ದು ನೋಡಿರಿ. ಅವಾಗೆಲ್ಲ ಹೆಚ್ಚು ಕಮ್ಮಿ ಟೈಮ್ ಬಂದರೆ ಹೀಗಾಗಿ ನನಗೂ ಆಗಿಲ್ಲ, ಬ್ಯುಸಿ ಆಗಿಬಿಟ್ಟಿದ್ನಿ ಫುಲ್ಲ. ನೋಡಿರಿ, ಈ ಥರ ಸೆಲೆಬ್ರೇಷನ್ ಆಯ್ತು ನಮ್ಮದು ವರಮಹಾಲಕ್ಷ್ಮಿ ಹಬ್ಬ. ನೀವು ಯಾವ ಥರ ಮಾಡಿದ್ರಿ ಕಮೆಂಟ್ ಹಾಕಿರಿ, ಮತ್ತು ಒಂದು ವಿಡಿಯೋಗೆ ಒಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ thank you.